Welcome back. Tungabhadra ಜಲಾಶಯಕ್ಕೆ ನಾಳೆ ಬಾಗಿನ ಅರ್ಪಣೆಯ ಕಾರ್ಯಕ್ರಮ ಇದೆ. ಬೆಳಗ್ಗೆ 11:15ಕ್ಕೆ ಬಾಗಿನವನ್ನ ಅರ್ಪಿಸಲಿದ್ದಾರೆ ಸಿಎಂ ಮತ್ತೆ ಡಿಸಿಎಂ. ಕೊಪ್ಪಳ, ವಿಜಯನಗರ ಜಿಲ್ಲಾಡಳಿತದಿಂದ ಈಗ ಸರ್ವ ಸಿದ್ಧತೆ ನಡೀತಾ ಇದೆ. ಸೊ ಕೊಚ್ಚಿ ಹೋಗಿದ್ದ ಗೇಟ್ ರಿಪೇರಿ ಆದ ಬಳಿಕ ಅಣೆಕಟ್ಟು ಈಗ ಭರ್ತಿ ಆಗಿರುವಂಥದ್ದು. ನಮ್ಮ ಆಸೆ ಇದೇ ಇತ್ತು, ಈಗ ಬೇಗ ರಿಪೇರಿ ಆಗಬೇಕು, ಮತ್ತೆ ಅದು ತುಂಬಬೇಕು ಅಂತೇಳಿ. ಜಲಾಶಯ ಭರ್ತಿಯಾಗಿದೆ. ತುಂಗಭದ್ರಾ ಜಲಾಶಯಕ್ಕೆ ನಾಳೆ ಬಾಗಿನ ಅರ್ಪಣೆಯ ಕಾರ್ಯಕ್ರಮ. ಸೊ ಬೆಳಗ್ಗೆ 11:15ಕ್ಕೆ ಬಾಗಿನವನ್ನ ಅರ್ಪಿಸಲಿದ್ದಾರೆ ಸಿಎಂ ಮತ್ತು ಡಿಸಿಎಂ. ಸೊ ಹಾಗಾಗಿ ಕೊಪ್ಪಳ, ವಿಜಯನಗರ ಜಿಲ್ಲಾಡಳಿತದಿಂದ ಸಿದ್ಧತೆ ಅಂತೂ ಜೋರಾಗಿ ನಡೀತಾ ಇದೆ. ಸೊ ಈ ಗೇಟ್ ರಿಪೇರಿ ಆದ ಬಳಿಕ ಈ ಅಣೆಕಟ್ಟು ಭರ್ತಿ ಆಗಿದೆ. ಖುಷಿಯ ವಿಚಾರ. ಇಷ್ಟು ಬೇಗ ಭರ್ತಿ ಆಗತ್ತೆ ಅಂತೇಳಿ ಬಹುಶಃ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಸೊ ರೈತರಿಗೆ ಅನುಕೂಲ ಆಗತ್ತೆ, ಆಗಲಿ. 132 TMCಯ ಸಾಮರ್ಥ್ಯ ಇರುವಂಥ ಜಲಾಶಯ ಇದು. ಸೊ ನಾಳೆ ಬೆಳಗ್ಗೆ 11:15ಕ್ಕೆ ಬಾಗಿನವನ್ನು ಅರ್ಪಿಸಲಿದ್ದಾರೆ ಸಿಎಂ ಮತ್ತು ಡಿಸಿಎಂ. ಸೊ ಹಂಗಾಗಿ ನಾಳೆ ಯಾವ ರೀತಿಯಾಗಿ ಇರಬೇಕು ಅನ್ನೋದ್ರ ಬಗ್ಗೆ ಸೊ ಕೊಪ್ಪಳ ಮತ್ತು ವಿಜಯನಗರ ಜಿಲ್ಲಾಡಳಿತದಿಂದ ಸಿದ್ಧತೆ ಅಂತೂ ಭರದಿಂದ ಸಾಗ್ತಾ ಇದೆ. ತುಂಗಭದ್ರಾ ಜಲಾಶಯಕ್ಕೆ ನಾಳೆ ಬಾಗಿನ ಅರ್ಪಣೆಯ ಕಾರ್ಯಕ್ರಮ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.